ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಗೆಳೆಯ ಗೆಳತಿ ಮಧ್ಯೆ ಮುನಿಸು ಉಂಟಾಗಿರುವಂಥದ್ದು. ಮಂಜುಗೆ ಬಿಗ್ ಶಾಕ್ ಒಂದನ್ನ ಕೊಟ್ಟಿದ್ದಾರೆ ಗೌತಮಿ. ಕ್ಯಾಪ್ಟನ್ಸಿ ಓಟದಿಂದಲೇ ಗೆಳೆಯನನ್ನ ಹೊರಗಿಟ್ಟು ರೆಬಲ್ ಲೇಡಿಯಾಗಿದ್ದಾರೆ. ಇದು ಟಾಸ್ಕ್ ವಿಚಾರಕ್ಕಾಗಿನ ಅಥವಾ ಗೌತಮಿ ಸ್ಟ್ರಾಟಜಿನ? ಇನ್ನು ಮುಂದೆ ಇದೇ ಆಟ ಕಂಟಿನ್ಯೂ ಆಗುತ್ತಾ ಅಥವಾ ಮನೆಯಲ್ಲಿರುವಂಥ ಇತರ ಸ್ಪರ್ಧಿಗಳ ಮನಸ್ಸಲ್ಲಿರುವಂಥ ಆ ಒಪಿನಿಯನ್ ಅನ್ನ ಚೇಂಜ್ ಮಾಡೋದಕ್ಕೆ ಈ ರೀತಿಯಾಗಿ ಗೌತಮಿ ನಿರ್ಧಾರವನ್ನ ತೆಗೆದುಕೊಂಡ್ರ? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಗೆಳೆಯ ಗೆಳತಿ ಅಂದ್ಲೇ ಫೇಮಸ್ ಆಗಿ ಪಡ್ಕೊಂಡಿದ್ದಂತಹ gowthami jadhav ಹಾಗೆ ಮಂಜು ನಡುವೆ ಇದೀಗ ಬಿರುಸು ಮೂಡಿದೆ. ಮಂಜು ವಿರುದ್ಧ ಕ್ಯಾಪ್ಟನ್ ಗೌತಮಿ ಸಿಟ್ಟಿಗೆದ್ದಿದ್ದಾರೆ. ಇಬ್ಬರ ಸ್ನೇಹ ಇದೀಗ ಕಟ್ ಅಂತ ಹೇಳಿದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಎಪಿಸೋಡ್ ಪ್ರಸಾರ ಆಗುತ್ತೆ. ಇದರ ಪ್ರೋಮೋ ಒಂದನ್ನ ಕಲರ್ಸ್ ಕನ್ನಡ ಬಿಟ್ಕೊಟ್ಟಿದೆ. ಅದರಲ್ಲಿ ಗೌತಮಿ ಹಾಗೆ ಮಂಜು ನಡುವಿನ ಸಂಭಾಷಣೆಯನ್ನ ತೋರಿಸಲಾಗಿದೆ. ಈ ಒಂದು ಹೊಸ ಪ್ರೋಮೋದಲ್ಲಿ ನಾನು ಕ್ಯಾಪ್ಟನ್ ಆದಾಗ ನೀವು ನನ್ನನ್ನ ಲೀಡ್ ಮಾಡಬೇಡಿ, ನಿಮ್ಮ ವಾಯ್ಸ್ನಿಂದ ನನ್ನ ಧ್ವನಿ ಕೆಳಗೆ ಹೋಗ್ತಿದೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಗೌತಮಿ. ನಂತರ ನಡೆದಂತಹ ಟಾಸ್ಕ್ ಮಧ್ಯದಲ್ಲಿ ಮಂಜು ಏನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ ಏರು ಧ್ವನಿಯಲ್ಲಿ, ಅದಕ್ಕೆ ಗೌತಮಿ ಕೋಪಗೊಳ್ತಾರೆ. ಸೊ ಮಂಜು ಅವರೇ, ನಾನು 20 ಸರಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ನೀವು ಹೇಳದ ಹಾಗೆ ಇಲ್ಲ ಅಂತ ಮಂಜುಗೆ ಟಾಂಟ್ ಕೊಟ್ಟಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟಿರುವಂತಹ ಗೌತಮಿ ಕ್ಯಾಪ್ಟನ್ಸಿ ಓಟದಿಂದ ಮಂಜು ಅವರನ್ನ ಹೊರಗಿಟ್ಟಿದ್ದಾರೆ. ಇಲ್ಲಿ ಗೆಳೆಯ ಗೆಳೆತನ ಇರಲ್ಲ, ಇದೆಲ್ಲ ಮುಗಿಸ್ತಾ ಇದ್ದೀನಿ ಅನ್ನೋ ಮೂಲಕ ಗೌತಮಿ ಒಂದು ಶಾಕ್ ಒಂದನ್ನು ಕೊಟ್ಟಿದ್ದಾರೆ. ಸೊ ಯಾವುದೇ ಒಂದು ಟಾಸ್ಕ್ ಇರಲಿ, ಅಲ್ಲಿ ಗೌತಮಿ ಹೇಳ್ದಂತೆ ಮಂಜು ಅವರು ಇರ್ತಾರೆ, ಮಂಜು ಹೇಳ್ದಂಗೆ ಗೌತಮಿ ಇರ್ತಾರೆ. ಸೊ ಇದು ಎಲ್ಲರ ಒಂದು ಸ್ಪರ್ಧಿಗಳ ಒಪಿನಿಯನ್ ಜೊತೆಗೆ ಪ್ರೇಕ್ಷಕರ ಒಪಿನಿಯನ್ ಕೂಡ ಹೌದು. ಸೊ ಅದನ್ನು ಗೌತಮಿ ಇವತ್ತು ನೇರವಾಗಿ ಹೇಳಿದ್ದಾರೆ. ಸೊ ಎಲ್ಲರೂ ಕೂಡ ಹೇಳ್ತಿರೋದು ನಿಮ್ಮ ಒಂದು ಮಾತನ್ನು ನಾನು ಕೇಳ್ತೀನಿ, ನನ್ನ ಮಾತನ್ನು ನೀವು ಕೇಳ್ತಿದ್ದೀರಾ ಅನ್ನುವಂಥ ಒಪಿನಿಯನ್ ಇದೆ, ಅದು ಇನ್ಮೇಲೆ ಬೇಡ. ಸೊ ಈ ಆಟ ಇನ್ನು ಮುಂದೆ ಕಂಟಿನ್ಯೂ ಆಗಲ್ಲ, ಸೊ ಈ ಗೆಳೆತನ ಇನ್ನು ಮುಂದೆ ಕಂಟಿನ್ಯೂ ಆಗಲ್ಲ, ಎಲ್ಲ ಕಟ್. ಸೊ ನಾನು ಹೇಳ್ದಂಗೆ ನೀವು ಮಾಡಬೇಕು ಅನ್ನೋದಿಲ್ಲ. ಸೊ ಇದು ಟಾಸ್ಕ್ ಅನ್ನುವಂಥ ವಿಚಾರವಾಗಿ ಕೂಡ ಹೇಳ್ತಾರೆ. ಸೊ ಎಲ್ಲೋ ಒಂದು ಕಡೆ ಗೌತಮಿ ರಿಯಲ್ ಆಟವನ್ನು ಈಗ ಆಡೋದಕ್ಕೆ ಶುರು ಮಾಡಿದ್ರ ಅನ್ನುವಂಥದ್ದು. ಸೊ ಮೋಕ್ಷಿತಾ ಅವರು ಕೂಡ ಒಂದು ರೀತಿಯಾಗಿ ಖುಷಿ ಪಡ್ತಾರೆ. ಸೊ ಗೌತಮಿ ಹಾಗೆ ಮಂಜು ಅವರು ಬೇರೆ ಬೇರೆ ಆದರು ಅಥವಾ ಗೌತಮಿ ಕೂಡ ಮಂಜು ಅವರ ರಿಯಲ್ ಫೇಸ್ ಗೊತ್ತಾಗಿದೆ ಅನ್ನುವಂಥದ್ದು. ಯಾಕಂತಂದರೆ ಅಲ್ಲಿ ಗೌತಮಿ ಕೂಡ ಹೇಳ್ತಾರೆ, ಇದು ನಿಮ್ಮ ಒಂದು ರಿಯಲ್ ಫೇಸ್, ಸೊ ಇನ್ನು ಮೇಲೆ ಫ್ರೆಂಡ್ಶಿಪ್ ಎಲ್ಲ ಕಟ್ ಅನ್ನುವಂಥ ವಿಚಾರವಾಗಿ ಕೂಡ ಹೇಳಿದ್ದಾರೆ. ಸೊ ಇನ್ನು ಮುಂದೆ ಗೌತಮಿ ಆಗಿರ್ಬೋದು ಮಂಜು ಅವರ ಗೆಳೆತನ ಕಂಟಿನ್ಯೂ ಆಗತ್ತಾ ಅಥವಾ ಕ್ಯಾಪ್ಟನ್ ಆದ ಕಾರಣ ಈ ರೀತಿಯಾಗಿ ನಡ್ಕೋತಾ ಇದ್ದಾರೆ? ಯಾಕಂತಂದರೆ ಮಂಜುಗೆ ಮತ್ತೆ ಫೇವರ್ ಆಗಿದ್ರೆ ಕಳಪೆ ಬರ್ಬೋದು ಅಥವಾ ಕ್ಯಾಪ್ಟನ್ಸಿ ಚೆನ್ನಾಗಿ ಆಡಿಲ್ಲ ಅಂತ ಬರ್ಬೋದು, ಕ್ಯಾಪ್ಟನ್ ಆಗಿ ತನ್ನ ಒಂದು ಜವಾಬ್ದಾರಿಯನ್ನು ನಿಭಾಯಿಸಿಲ್ಲ, ಫೇವರ್ ಆಗಿದ್ರು ಅನ್ನುವಂಥ ಒಂದು ಒಂದು ಲೈನ್ ಬರುತ್ತೆ ಅನ್ನುವಂಥ ರೀಸನ್ಗೆ, ಒಂದು ಪಟ್ಟ ಬರುತ್ತೆ ಅನ್ನುವಂಥ ರೀಸನ್ಗೆ ಈ ರೀತಿಯಾಗಿ ಗೌತಮಿ ಆಡಿದ್ರ ಅಥವಾ gowthami captain ಆದಮೇಲೆ ಕಂಪ್ಲೀಟಾಗಿ ಬದಲಾದ್ರ, ರಿಯಲ್ ಆಟವನ್ನು ಶುರು ಮಾಡಿದ್ರ ಅನ್ನುವಂಥದ್ದು ಕೂಡ ಬರುತ್ತೆ ಸ್ನೇಹಿತರೆ. ಬಟ್ ಈಗ ಅಂತೂ ಈ ಒಂದು ಪ್ರೋಮೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಗೌತಮಿ ಹಾಗೆ ಮಂಜು ಸ್ನೇಹ ಕಟ್ಟಾಗಿದೆ, ಗೆಳೆಯ ಗೆಳೆತನ ಎಲ್ಲಿ ಹೋಯ್ತು ಅಂತ. ಸೊ ಮಂಜು ಇನ್ನು ಮೇಲೆ ಒಬ್ಬಂಟಿ ಅನ್ನುವಂಥ ವಿಚಾರವಾಗಿ, ಆದರೆ ಮಂಜು ಅವರು ಯಾವತ್ತೂ ಕೂಡ ಒಬ್ಬಂಟಿ ಅಲ್ಲ. ಸೊ ಅವರು ಯಾವ ರೀತಿಯಾಗಿ ಗ್ರೇ ಏರಿಯಾದಲ್ಲಿ ಆಡಬೇಕೋ ಆ ಆಟವನ್ನು ಆಡ್ತಾ ಇದ್ದಾರೆ. ಇನ್ನು ಮುಂದೆ ಗೌತಮಿ ಒಬ್ಬಂಟಿ ಆಗ್ತಾರಾ ಅನ್ನೋದು ಕಾದು ನೋಡಬೇಕು. ಸೊ ಈಗ ಮೋಕ್ಷಿತ ಅವ್ರು ಯಾವ ರೀತಿಯಾಗಿ ಆ ಒಂದು ಕಂಫರ್ಟ್ ಝೋನಿಂದ ಆಚೆ ಬಂದು ಆಟವನ್ನು ಆಡ್ತಾ ಇದ್ದಾರೋ ಅದೇ ರೀತಿ ಗೌತಮಿ ಕೂಡ ಅದೇ ಕಂಫರ್ಟ್ ಝೋನಿಂದ ಆಚೆ ಬಂದು ಇಂಡಿವಿಜುವಲ್ ಆಗಿ ಆಟವನ್ನು ಇನ್ನು ಮುಂದೆ ಆಡ್ತಾರ. ಮುಂದೆ ಗೆಳೆಯ ಗೆಳೆತನ ಎಲ್ಲೆಲ್ಲಿ ಹೋಗುತ್ತೆ, ಗೆಳೆಯ ಗೆಳತಿ ಅನ್ನುವಂಥದ್ದು ಕಂಟಿನ್ಯೂ ಆಗುತ್ತಾ ಕಾದು ನೋಡಬೇಕು. ಸ್ನೇಹಿತರೆ, ನಿಮ್ಗೆ ಏನನ್ಸುತ್ತೆ? ಇದು ಗೌತಮಿ ಟಾಸ್ಕ್ಗೋಸ್ಕರ ಆಡಿರ್ಬೋದಾ ಅಥವಾ ಮನೆಯಲ್ಲಿರುವಂಥ ಇತರ ಸ್ಪರ್ಧಿಗಳ ಒಪಿನಿಯನ್ ಬದಲಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಡಿರ್ಬೋದಾ ಅಥವಾ ಆಕೆಯ ಒಂದು ಆಟ ಈಗ ಶುರುವಾಗಿದೆ? ಸೊ ಇನ್ನು ಮುಂದೆ ನಾನು ಮಂಜು ಅವರ ಒಂದು ಯಾವುದೇ ಹೆಲ್ಪನ್ನು ತೆಗೆದುಕೊಳ್ಬಾರ್ದು, ಅವರ ನೆರಳಲ್ಲಿ ಆಟ ಆಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಡಿಸಿಷನನ್ನು ತಗೊಂಡ್ರ? ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.